ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಹೊದಿಗೆರೆ ಗ್ರಾಮದಲ್ಲಿ ಶ್ರೀ ಚತುರ್ಬಾಹು ಕನ್ನಡಿಗ ಯುವ ಸೇನಾ ವತಿಯಿಂದ ನಡೆಸಿಕೊಡಲಾದ ಗಣೇಶೋತ್ಸವದ 2025-26ನೇ ಸಾಲಿನ ಈ ಒಂದು ಎಲ್ಲ ರೀತಿಯ ವಿಡಿಯೋಗಳ ಫುಟೇಜ್ಗಳನ್ನು ನೋಡ್ತಾ ಹೊದಿಗೆರೆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಈ DVG voice ವತಿಯಿಂದ ಅಭಿನಂದನೆಗಳು. ದಿನಾಂಕ 10/9/2025ರಂದು ಬುಧವಾರ ರಾತ್ರಿ 9 ಗಂಟೆಗೆ ಸರಿಯಾಗಿ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಹೊದಿಗೆರೆ ಗ್ರಾಮದ ಕೃಷ್ಣ ಇಂಜಿನಿಯರ್ ಸ್ವಾಗತ ಭಾಷಣವನ್ನು ಮಾಡಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮವನ್ನು ರಾತ್ರಿ 1 ಗಂಟೆಗೆ ಸರಿಯಾಗಿ ಮುಕ್ತಾಯಗೊಳಿಸಲಾಯಿತು. ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿಕೊಂಡು ಸುಮಾರು 1000ಕ್ಕಿಂತಲೂ ಹೆಚ್ಚಿಗೆ ಈ ಕಾರ್ಯಕ್ರಮದಲ್ಲಿ ಜನರು ಭಾಗವಹಿಸಿದ್ದರು. ಮಕ್ಕಳು, ಹೆಣ್ಣು ಮಕ್ಕಳು, ಹಿರಿಯರು, ಬುದ್ಧಿಜೀವಿಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ತುಮಕೂರು ಜ್ಯೋತಿ ಮೆಲೋಡಿಸ್ ಕಲಾವಿದರಿಂದ ಕಾಂತಾರ ಚಿತ್ರದ ಪಂಜುರ್ಲಿ ದೈವ ನರ್ತನ ಹಾಗೂ ಭಕ್ತಿ ಗೀತೆಗಳು ಹಾಗೂ ಚಿತ್ರಗೀತೆಗಳನ್ನು ಮತ್ತು ಯೂಟ್ಯೂಬ್ ಚಾನೆಲ್ಗಳ ಟಾಪ್ ಗೀತೆಗಳ ಜೊತೆಗೆ ಬಣ್ಣ ಬಣ್ಣದ ದೀಪಗಳ ಬೆಳಕಲ್ಲಿ ಮತ್ತು ಬಣ್ಣ ಬಣ್ಣದ ವಸ್ತ್ರಗಳ ಅಲಂಕಾರದ ಜೊತೆಯಲ್ಲಿ ಬಣ್ಣ ಬಣ್ಣದ ಹಾಡುಗಳಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಹೊದಿಗೆರೆ ರಮೇಶ್ ವೇದಿಕೆಯನ್ನು ಅಲಂಕರಿಸಿ ಮಾತನಾಡಿದರು. ಈಗಿನ ಯುವಕರುಗಳಿಗೆ ಮಾದರಿಯಾಗಿ ಡಿಜೆಯನ್ನು ದಾವಣಗೆರೆ ಜಿಲ್ಲೆಯಲ್ಲಿ ಬಂದ್ ಮಾಡಿರುವುದು ಉತ್ತಮವಾದ ತೀರ್ಮಾನ. ಕಾರಣ, ವಯಸ್ಸಾಗಿರುವವರಿಗೆ ಮತ್ತು ಹೃದಯದ ಸಮಸ್ಯೆ ಇರುವವರಿಗೆ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಮತ್ತು ಮಕ್ಕಳ ದುಶ್ಚಟಗಳಿಗೆ ಬಲಿಯಾಗದಿರಲು ಎಂದು ಇವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಚಿಕ್ಕ ವಯಸ್ಸಿನ ಯುವಕರಿಗೆ ಅಪಘಾತ ಆಗುವುದನ್ನು ತಪ್ಪಿಸುವುದಕ್ಕೆ ಈ ತೀರ್ಮಾನವನ್ನು ತೆಗೆದುಕೊಂಡಿರುವುದು ಸರಿ ಇದೆ. ಇದಕ್ಕೆ ನನ್ನ ಬೆಂಬಲವೂ ಸಹ ಇದೆ. ಇದಕ್ಕೆ ಪೂರ್ವಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕೀಲು ಕುಣಿತ, ಇನ್ನಿತರ ಜಾನಪದ ಕಾರ್ಯಕ್ರಮಗಳು ಜೊತೆಗೂಡಿ ನಡೆಸಿಕೊಂಡು ಹೋದರೆ ಎಲ್ಲರಿಗೂ ಕ್ಷೇಮ ಇದೆ. ರೀತಿ ಕಾರ್ಯಕ್ರಮಗಳನ್ನು ರೂಢಿಸಿಕೊಂಡರೆ ಎಲ್ಲ ಸಮಾಜದವರಿಗೂ ಹೃದಯಾಘಾತ ಮತ್ತು ಹೃದಯದ ಸಮಸ್ಯೆ ಇರುವವರಿಗೂ ಮತ್ತು ವಯಸ್ಕರರಿಗೂ ಹಾಗೂ ಯುವಕರಿಗೂ ಅನಾಹುತ ಆಗದಂತೆ ನಾವು ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಇದಕ್ಕೆ ನಾವು ಅತಿ ಹೆಚ್ಚು ಒಲವು ಕೊಟ್ಟು ಕಾಪಾಡಿಕೊಳ್ಳಬೇಕೆಂದು ತಿಳಿ ಹೇಳಿದರು. ನಮ್ಮ ಗ್ರಾಮದ ವಿಶೇಷವಾದ ವಿಘ್ನೇಶ್ವರನ ಪ್ರತಿಷ್ಠಾಪನೆಯನ್ನು 19 ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದೇವೆ. ಈ ವರ್ಷ ಗಣೇಶನ ಪ್ರತಿಷ್ಠಾಪನೆಯು ವಿಶೇಷ. ನಿಂತಿರುವ ಗಣಪತಿಯನ್ನು ಇಟ್ಟಿರುವುದೇ ವಿಶೇಷ.
ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ವಿಜೃಂಭಣೆಯಿಂದ ಯಾವುದೇ ಕಾರ್ಯಕ್ರಮವನ್ನಾದರೂ ಖುಷಿ ಖುಷಿಯಾಗಿ ಹಂಚಿಕೊಳ್ಳುವುದು ಎಂದು ಹೇಳಿ ಒಂದು ಚಿತ್ರಗೀತೆಯನ್ನು ಹಾಡಿ ಸನ್ಮಾನವನ್ನು ತೆಗೆದುಕೊಂಡು ನಂತರ ಯುವಕರಿಗೆ ತಿಳಿ ಹೇಳಿ ತಿಳಿಸಿದರು. ಹೊದಿಗೆರೆ ಗ್ರಾಮದ ಯುವಕರುಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ತುಂಬಾ ಅದ್ಭುತವಾಗಿ ನೆರವೇರಿಸಲಾಯಿತು. ವೇದಿಕೆಯ ಮೇಲೆ ಸಾಧನೆಗೈದ ಸಾಧಕರಿಗೆ ಮತ್ತು ಹಿರಿಯ ನಾಗರಿಕ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸನ್ಮಾನ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಟನೆಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಕರಿಯಪ್ಪ TS, Channagiri taluk ಅಧ್ಯಕ್ಷರಾದ ಡಿ ಗಿರೀಶ್ ಹೊದಿಗೆರೆ ಇವರಿಗೂ ಸಹಿತ ಎಲ್ಲ ಪತ್ರಿಕಾ ಮಾಧ್ಯಮದ ಪರವಾಗಿ ಸನ್ಮಾನಿಸಲಾಯಿತು. ಹೊದಿಗೆರೆ ಗ್ರಾಮದ ಯುವ ಸಂಘದ ಜವಾಬ್ದಾರಿ ತೆಗೆದುಕೊಂಡಿರುವ ಯುವಕ ರಾಕೇಶ್ ಕುಮಾರ್ ಕೆಜಿ ಅಧ್ಯಕ್ಷರು, ಸುನಿಲ್ ಉಪಾಧ್ಯಕ್ಷರು, ಪರಶುರಾಮ್ ಖಜಾಂಚಿ, ಪವನ್ ಸದಸ್ಯರು, ಆದರ್ಶ ಸದಸ್ಯರು, ಗಣೇಶ್ ಸದಸ್ಯರು, ತೇಜಸ್, ನವೀನ್, ಯೋಗರಾಜ್, ಪವನ್, ಸಂದೀಪ್, ನಿಂಗರಾಜ್, ಕೃಷ್ಣಮೂರ್ತಿ, ಮಾರುತಿ, ಸುರೇಶ್, ಮನೋಜ್, ಮಂಜುನಾಥ್ ಇವರೆಲ್ಲರೂ ಸಹ ವೇದಿಕೆ ಮೇಲೆ ಸನ್ಮಾನಿಸಲಾಯಿತು. ಇದು ವದಗೆರೆ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ವಿಶೇಷವಾದ ಗಣಪತಿ ಆ ಒಂದು ಡ್ಯಾನ್ಸ್ ಅನ್ನ ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಒಂದು DVG voice ನೋಡಿ. ಬಟ್ ಇದರಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ಸಾಂಗ್ ಯಾವುದು ಸಹ ಮ್ಯೂಸಿಕ್ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ದು TV channel ಅಲ್ಲಿ ಮಾತ್ರ ಅದು ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಬರುತ್ತೆ. ನೀವು ಮೊಬೈಲ್ನಲ್ಲಿ ನೋಡೋದ್ರಿಂದ ನಾವು ಏನಾದರೂ ಆ ಸಾಂಗ್ ಅನ್ನ ಪ್ಲೇ ಮಾಡಿದ್ರೆ ಕಾಪಿ ರೈಟ್ ಬರುತ್ತೆ. ಹಾಗಾಗಿ ಅವ್ರು ಮಾಡ್ತಕ್ಕಂಥ ಎಲ್ಲ ಡ್ಯಾನ್ಸ್ಗಳನ್ನು ಸಹ ನೋಡಿ. ನಮಸ್ಕಾರ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.